ಕಾರ್ಯಕ್ರಮಕ್ಕೆ ಅಂದ್ರೆ ಇವರು ಜೆ ಸಿ ವೇದಿಕೆ, ಜೂನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಗೆ ಸಂಬಂಧಪಟ್ಟಾಗೆ ಕಾವೇರಿ ಪೊನ್ನಂಪೇಟೆ ನಿಸರ್ಗ ಜೆ ಸಿ ವೇದಿಕೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನಮ್ಮ ವೇದಿಕೆ ಮೇಲೆ ಆಸೀನ ಆಸೀನರಾಗಿದ್ದಾರೆ. ಅಂದ್ರೆ ಅವ್ರು ಬಂದ ಉದ್ದೇಶ, ನಮ್ಮ ಶಾಲೆಯಲ್ಲಿ ಬೆಸ್ಟ್ ಆಗಿ ಕೆಲಸ ಯಾರು ಚೆನ್ನಾಗಿ ಓದ್ತಾ ಇದ್ದಾರೆ, ಎಲ್ಲ ಪರ್ಫಾರ್ಮೆನ್ಸ್ಗಳಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತಿರುವಂತಹ, ಕಲಿಕೆ ಮಾಡ್ತಿರುವಂತಹ ಮತ್ತೆ ಎಲ್ಲರಿಗೂ ಗೌರವ ಕೊಡುವಂತಹ ಒಬ್ಬ ವ್ಯಕ್ತಿ, ಸ್ಟೂಡೆಂಟ್ ಅನ್ನು ಆಯ್ಕೆ ಮಾಡಿಕೊಡಿ ಅಂತ ಈಗಾಗಲೇ ನನಗೆ ಶುಕ್ರವಾರ ನನಗೆ ಫೋನ್ ಮುಖಾಂತರ ಮಾಹಿತಿಯನ್ನ ಕೇಳಿದ್ರು. ಆ ಸಂಬಂಧವಾಗಿ ನಮ್ಮ ಶಾಲೆಗೆ ಈ ದಿನ ನಾನು ಒಂಬತ್ತುವರೆಗೆ ಬನ್ನಿ ಸರ್ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಯಾಕೆ ಯಾಕಂದ್ರೆ ಟೆಸ್ಟ್ಗಳಿದ್ದಾವೆ, ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ಒಂಬತ್ತುವರೆಗೆ ಬಂದ್ರೆ ಪ್ರೇಯರ್ ಟೈಮ್ನಲ್ಲಿ ಎಲ್ಲ ಕೆಲಸ ಮುಗಿಸ್ಬೋದು ಅಂತ ಹೇಳೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದರ ಪ್ರಕಾರ ಅವರು ಕರೆಕ್ಟಾಗಿ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಮ್ಮ ಶಾಲಾ ಆವರಣಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಮಕ್ಕಳೇ. ಪೊನ್ನಂಪೇಟೆ ನಿಸರ್ಗ ಜೆಸಿದ ಅಧ್ಯಕ್ಷರಾದಂಥ ಪೆಮ್ಮಂಡ ಮಂಜು ಬೋಪಣ್ಣರವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಹಾಗೆ ದಿನು ದೇವಯ್ಯರವರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಹಾಗೇನೆ ದಿರನ್ ಚಂಗಪ್ಪರವರಿಗೂ ಸಹಿತ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಹಾಗೆ ಚೇತನ್ ತಮ್ಮಯ್ಯರವರಿಗೂ ಸಹಿತ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಹಾಗೇನೆ ಅಂಟೋನಿ ಸರ್ ಅವರಿಗೂ ಸಹಿತ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಗಳಿಗೂ ಮಾಸ್ಟರ್ ಟೀಚರ್ಗಳಿಗೂ ಹಾಗೂ ನಮ್ಮ ಮಾಧ್ಯಮ ಮಿತ್ರಗಳಿಗೂ ನಾನು ನಮಸ್ಕರಿಸ್ತಿದ್ದೀನಿ. ಮೊದಲಿಗೆ ಜೆ ಸಿ ನಿಸರ್ಗದ ಅಧ್ಯಕ್ಷರಾದ ನಾನು ಇವತ್ತು ನಮ್ಮ ಒಂದು ದೇಶಾಡಿಯ ಎಲ್ಲಲ್ಲಿ ನಡೆಯುವಂಥ ನಮ್ಮ ಜೆ ಸಿ ಐದನೇ ಘಟಕದ ಒಂದು ಸಪ್ತಾಹದ ಒಂದು ಕಾರ್ಯಕ್ರಮವನ್ನು ನಿಮ್ಮ ಶಾಲೆಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಪ್ರತಿಭಾ ಪುರಸ್ಕಾರ ಅಂತ ಈ ಒಂದು ಕಾರ್ಯಕ್ರಮ ಹೇಗೆ ನಿಮ್ಮ ಅಲ್ಲಿ ಒಂದು ನಿಮ್ಮ ಶಾಲೆಯಲ್ಲಿ ಒಂದು ಹುಡುಗರು ಗುರುತಿಸಿ ಎಲ್ಲ ಪ್ರತಿಭೆಯನ್ನು ಅವರನ್ನು ಗುರುತಿಸಿ ಇವತ್ತೊಂದು ಕಾರ್ಯಕ್ರಮ ಮಾಡುವ ಮಾಡಬೇಕು ಅಂತೇಳಿ ನಿಮ್ಮ ಶಾಲೆಗೆ ಬಂದಿದ್ದೀವಿ. ಹಾಗೆ ಪ್ರತಿ ಮಕ್ಕಳು ಅಷ್ಟೇ ಅವರವರ ಒಂದು ಪ್ರತಿಭೆ ಅವರವರ ಕೈಲಿ ಇರ್ತದೆ. ಅವ ಉದಾಹರಣೆಗೆ ನಾವು ಇವತ್ತು ನಮ್ಮ ಪ್ರತಿಭೆ ಅಂತ ಹೇಮಂತ್ ಮಾತ್ರ ಅಲ್ಲ, ನಿಮ್ಮ ತಮ್ಮ ಎಲ್ಲಲ್ಲಿಯೂ ನಿಮ್ಮ ಒಂದು ಪ್ರತಿಭೆಯನ್ನು ಇರ್ತದೆ. ಅದನ್ನು ಗುರುತಿಸುವ ಕಾರ್ಯ ಗುರುತುವಂಥ ಕಾರ್ಯಕ್ರಮ ಮುಂದಕ್ಕೂ ಮಾಡ್ ಮಾಡ್ತೀವಿ. ಬೇರೆ ಘಟಕವರು ಮಾಡ್ತಾರೆ ಅಂತ ಧೈರ್ಯ ನಾನು ನಿಮ್ಮಲ್ಲಿ ಹುರುಪನ್ನು ತುಂಬಿಸ್ತೇನೆ. ಹಾಗೆ ಇಂಥ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ನಾವೆಲ್ಲ ಕೊಡ್ತೀವಿ. ಎಲ್ಲರೂ ಇದನ್ನು ಸಹಕರಿಸಬೇಕು ನಾವೆಲ್ಲ ಕೇಳಿಕೊಳ್ತೀವಿ.
ನಮ್ಮದು ಜೆ ಸಿ ಸಂಸ್ಥೆ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ.
ಇದರಲ್ಲಿ ವರ್ಷ ಪ್ರತಿ ವರ್ಷನೂ ನಾವು ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ಜೆ ಸಿ ಸಪ್ತಾಹ ಮಾಡ್ತೀವಿ. ಇದರಲ್ಲಿ ನಾವು ಒಬ್ಬೊಬ್ಬರನ್ನ ಒಂದೊಂದು ಸ- ಕ್ಷೇತ್ರದಿಂದ ಆಯ್ಕೆ ಮಾಡಿ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ಏನು ಅಂದರೆ ಪ್ರತಿಭಾ ಪುರಸ್ಕಾರ ಅವಾರ್ಡ್ ಅಂತ. ಇದು ಜೆ ಸಿಯಿಂದ ಒಂದು ಶಾಲೆಗೆ ಅತ್ಯುತ್ತಮವಾಗಿ ಪಾಠ ಮಾತ್ರ ಅಲ್ಲ, ಆ, ಆಟದಲ್ಲಿರಬೇಕು ಅಥವಾ ಬೇರೆ ಕ್ಷೇತ್ರದಲ್ಲೂ ಅವ್ರ ಮೇಲ್ಗೈ ಆದವ್ರನ್ನ ನಾವು ಇವತ್ತು ಮಾಡ್ತಾ ಇದೀವಿ. ಇದು ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಅವ್ರನ್ನ ಗುರುತಿಸಿದ್ರೆ ಅವರಿಂದ ಮುಂದಕ್ಕೆ ಬೇರೆಯವ್ರಿಗೆ ಪ್ರೇರಣೆ ಆಗ್ಬೋದು. ಸೊ ಅವರು ಇನ್ನು ಮುಂದೆ ಅದೇ ಅವ್ರನ್ನ ಹೆಜ್ಜೆನ ಇದು ಮಾಡುವ ಫಾಲೋ ಮಾಡ್ಬೋದು ಅಂತ ದೃಷ್ಟಿಯಿಂದ ಅವು ಒಬ್ಬರನ್ನ ಗುರುತಿಸಿದೀವಿ. ಆವಾಗ ನೀವೆಲ್ಲ ಇನ್ಸ್ಪೈರ್ ಆಗಿ ಇನ್ನೂ ಅವ್ರ ಥರ ಉತ್ತಮ ಪ್ರಜೆಗಳೇ ಆಗೋಕ್ಕೆ ಕಾರಣ ಆಗ್ತೀರಾ. ಅಲ್ಲಿಂದ ಇನ್ನೊಂದೇನು ಅಂದ್ರೆ, ಎಲ್ಲ ವಿದ್ಯಾರ್ಥಿಗಳು ಒಂದು ಗುರಿ ಇಟ್ಕೊಂಡೇ ಇರಬೇಕು. ಗುರಿ ಇಲ್ದೋದ್ರೆ ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಇವ್ರು ಹೇಳ್ತಾರೆ, ಒಳ್ಳೆ ಒಂದು ಗುರಿ ಮತ್ತೆ ಗುರು ಇದ್ದಾಗ ಅವನು ಉತ್ತಮ ಪ್ರಜೆ ಆಗ್ತಾನೆ ಅಂತ. ಹಾಗಾಗಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ದೆ ಅಂದ್ರೆ, ಯಾವತ್ತಾದ್ರೂ ಒಂದು ಗುರಿ ಏನಾಗ್ತೀನಿ ಅನ್ನೋದು ನಿಮ್ಮಲ್ಲಿ ಇರಬೇಕು. ಇವಾಗ್ನಿಂದನೇ ಒಂದು ಗುರಿನ ಇಟ್ಕೊಂಡು ನೀವು ಮುಂದೆ ಸಾಗಬೇಕು. ಆವಾಗಾದ್ರೆ ನಿಮ್ಮ ಯಶಸ್ವಿಯಾಗಿ ನೀವು ಮುಂದಕ್ಕೆ ಹೋಗ್ತೀರಾ. ಇಷ್ಟು ಹೇಳ್ತಾ ನನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಇವರಿಗೆ ಧನ್ಯವಾದ ಸರ್.
ಈ ಸಂಸ್ಥೆ ಹುಟ್ಟಿ ಇವತ್ತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೈದು ವರ್ಷಗಳಾಯಿತು. ಪ್ರತಿ ವರ್ಷ ನಾವು ಜೆ ಸಿ ವೀಕ್ ಅನ್ನ ಅಕ್ಟೋಬರ್ ಒಂಬತ್ತರಿಂದ ಅಲ್ಲ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನೈದರವರೆಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬೇರೆ ಸಂಸ್ಥೆ ತರ ಅಲ್ಲ ಈ ಜೆ ಸಿ ಸಂಸ್ಥೆ ಹೇಳೋದು, ನಾವು ಬೆಳೆದು ಪರರನ್ನು ಬೆಳೆಸುವಂತ ಈ ಒಂದು ಸಂಸ್ಥೆ. ಪಬ್ಲಿಕ್ ರಿಲೇಷನ್ಸ್ ಪ್ರೋಗ್ರಾಮ್ ನ ಹಲವು ವರ್ಷಗಳ ಕಾಲ ನಾವು ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಅದೇ ರೀತಿ ಇವತ್ತು ಈ ಶಾಲೆಯನ್ನ ಆ, ಗುರುತಿಸಿ ಇಲ್ಲಿ ಇರುವ ಪ್ರತಿಭೆಯನ್ನ ಮೇಲೆತ್ತಲು ನಾವು ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅವರೊಬ್ಬರೇ ಅಲ್ಲ, ಎಲ್ಲಾ ಮಕ್ಕಳಲ್ಲೂ ಒಂದೊಂದು ತರದ ಪ್ರತಿಭೆ ಇರ್ತದೆ. ಆ, ಆ ಪ್ರತಿಭೆ ಮೇಲೆ ಬರಲಿಕ್ಕೆ ನಾವು ಒಂದು ಪ್ರೋತ್ಸಾಹವನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ಆ, ಅದು ಇನ್ನೊಂದು ಮಾತೇನಂದ್ರೆ, ನಿಮ್ಮ ಪ್ರಾಂಶುಪಾಲರು ಸಹ ಒಬ್ಬ ಜೆ ಸಿನೇ, ಅವರು ಸಹ ಒಬ್ರು ಅಧ್ಯಕ್ಷರಾಗಿ ಕುಶಾಲನಗರ ಕಾವೇರಿಯಲ್ಲಿ ಅಧ್ಯಕ್ಷರಾಗಿದ್ರು ಅಂತ ಈಗ ತಾನೇ ನನಗೆ ಗೊತ್ತಾಯ್ತು. Thank you sir, ಒಳ್ಳೆ ವಿಚಾರ ಇದು. ಆ, ಅವಕಾಶಕ್ಕಾಗಿ ಧನ್ಯವಾದಗಳು. Thank you.
ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ. ಅವನ ತಂದೆ ಹೆಸರು ಎಂ ಚಿನ್ನಪ್ಪ ಅಂತ, ತಾಯಿ ಹೆಸರು ಅನಿತಾ. ಇವನು ಎರಡು ನಾಲ್ಕು ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ದಂಪತಿಗಳಿಗೆ ಜನಿಸಿರುತ್ತಾನೆ. ಹೇಮಂತ್ ಸಿ ಎಂಬ ವಿದ್ಯಾರ್ಥಿಯು ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಈಗ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಇವನನ್ನು ಗುರುತಿಸಿ ಜೆ ಸಿ ಅವರು ಅವನ ಪ್ರತಿಭೆಯನ್ನು ಗುರುತಿಸಿ ಅವನಿಗೆ ಸತ್ಕಾರ ಮಾಡುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಎಂದು ಹೇಳಲಿಕ್ಕೆ ಬಯಸ್ತೇನೆ.
ಕ್ಲಾಪ್ಸ್ ಮಾಡಿ ಮಕ್ಕಳ.
ತಮ್ಮ ಪ್ರತಿಭೆಯನ್ನ ಅನಾವರಣ ಮಾಡಿಸ್ಕೊಳ್ಬೇಕು. ಆಗಲೇ ಪಡ್ಕೊಂಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಹಾಗೇನೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹಿತ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ನಿಮ್ಮ ಶಾಲೆಗೆ, ನಿಮ್ಮ ಅಪ್ಪ ಅಮ್ಮನಿಗೆ, ನಿಮ್ಮ ಶಾಲೆಗೆ, ನಿಮ್ಮ ಗುರುಗಳಿಗೆ ಒಳ್ಳೆ ಹೆಸರನ್ನು ತರಬೇಕಂತ ಕೇಳ್ಕೊಳ್ತಾ, ಇಂಥ ಅವಕಾಶ ಮಾಡಿಕೊಂಡಂತ ನಮ್ಮ ಶಾಲೆಗೆ ಬಂದು ಮಕ್ಕಳನ್ನ ಗುರುತಿಸಿ, ಪ್ರತಿಭೆಯನ್ನು ಗುರುತಿಸಿ ಆ, ಅಭಿನಂದಿಸಿದಂತಹ ಎಲ್ಲ ಜೆ ಸಿ ವೇದಿಕೆಯ ನಿಮ್ಮೆಲ್ಲ ಸರ್ವ ಸದಸ್ಯರಿಗೂ, ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತೊಮ್ಮೆ ಧನ್ಯವಾದಗಳು ಸರ್. Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.